ಕೈ ನಾಯಕ ಹನುಮಂತರಾಯಪ್ಪಗೆ ಇಡೀ ಬಿಗ್ ಶಾಕ್ ಅನ್ನ ಕೊಡ್ತಾ ಇದೆ. ಕಾಂಗ್ರೆಸ್ ನಾಯಕಿ ಕುಸುಮಾ ತಂದೆ ಹನುಮಂತರಾಯಪ್ಪ ಬೆಳಗ್ಗೆಯಿಂದ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಬೆಂಗಳೂರಿನ RR ನಗರದ ಹನುಮಂತರಾಯಪ್ಪನ ಮನೆ ಮೇಲೆ ಇಡಿ ದಾಳಿಯನ್ನ ಮಾಡಿರುವಂತದ್ದು. ಎರಡು ಕಾರ್ನಲ್ಲಿ ಬಂದಿದೆ ಇಡಿ ತಂಡ. ಬೆಳ್ಳಂ ಬೆಳಗ್ಗೆ ಇಡಿ ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿರುವಂತದ್ದು. ಹನುಮಂತರಾಯಪ್ಪ ಅವರ ಮನೆಯಲ್ಲಿ ಬೆಳ್ಳಂ ಬೆಳಗ್ಗೆಯೇ ಶೋಧ ಕಾರ್ಯವನ್ನ ನಡೆಸ್ತಾ ಇದೆ ಇಡಿ ಟೀಮ್. ಕೈ ನಾಯಕ ಹನುಮಂತರಾಯಪ್ಪಗೆ ಇಡಿ ಶಾಕ್ ಎದುರಾಗಿದೆ. ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಮನೆಗೆ ಬಂದು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ RR ನಗರದ ಹನುಮಂತರಾಯಪ್ಪ ಮನೆ ಮೇಲೆ ಇಡಿ ದಾಳಿಯನ್ನ ಮಾಡಿರುವಂಥದ್ದು. ಎರಡು ಕಾರ್ನಲ್ಲಿ ಬಂದಿದೆ ಇಡಿ ಟೀಮ್. ಹನುಮಂತರಾಯಪ್ಪಗೆ ದೊಡ್ಡ ಶಾಕ್ ಎದುರಾಗಿರುವಂಥದ್ದು. ಕೈ ನಾಯಕ ಕಾಂಗ್ರೆಸ್ ನಾಯಕಿ ಕುಸುಮಾ ಅವರ ತಂದೆ ಹನುಮಂತರಾಯಪ್ಪ ಅವರ ಮನೆ ಮೇಲೆ ಬೆಳಗ್ಗೆ ಇಡಿ ತಂಡ ದಾಳಿಯನ್ನ ಮಾಡಿದೆ. ಬೆಳ್ಳಂಬೆಳಗ್ಗೆ ಶೋಧ ಕಾರ್ಯವನ್ನ RR ನಗರದಲ್ಲಿರುವ ಮನೆಯ ಮೇಲೆ ದಾಳಿಯನ್ನ ನಡೆಸಿ ಇದೀಗ ಶೋಧ ಕಾರ್ಯವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ನಾಯಕಿ ಕುಸುಮಾ ಅವರ ತಂದೆ ಹನುಮಂತರಾಯಪ್ಪ ಮನೆಗೆ ನುಗ್ಗಿ ಇಡಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂಥದ್ದು. ಬೆಳ್ಳಂಬೆಳಗ್ಗೆ RR ನಗರದಲ್ಲಿರುವಂತಹ ಮನೆ ಬೆಳಗ್ಗೆಯಿಂದಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಹನುಮಂತರಾಯಪ್ಪಗೆ ಬೆಳ್ಳಂಬೆಳಗ್ಗೆ ಕುಸುಮಾಗೂ ಕೂಡ ಇಡಿ ಶಾಕ್ ಕೊಟ್ಟಿರುವಂಥದ್ದು. ಏನೆಲ್ಲ ಮನೆಯಲ್ಲಿ ಲಭ್ಯ ಆಗತ್ತೆ, ದಾಖಲಾತಿಗಳು, ರೆಕಾರ್ಡ್ಸ್ಗಳು ಎಲ್ಲವನ್ನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಶೋಧ ಕಾರ್ಯವನ್ನು ನಡೆಸ್ತಾ ಇದೆ ಟೀಮ್ ಸದ್ಯಕ್ಕೆ.